BUCKET ಅನ್ನೋ ಶಬ್ದ ಇದೆಯಲ್ಲ, ಅದಕ್ಕೆ ಕನ್ನಡ ಶಬ್ದ ಯಾವ್ದಾದ್ರು ಗೊತ್ತಾ ನಿಮಗೆ ಅಂತ? ಬಾಲ್ದಿ, ಬಾಲ್ದಿ, ಬಾರಡಿ ಅಂತಲೂ ಹೇಳ್ತಾರೆ ಕೆಲವರು, ಬಾಲ್ದಿ ಅಂತಲೂ ಹೇಳ್ತಾರೆ. ಕನ್ನಡದಲ್ಲಿ ಈ ಶಬ್ದ ತುಂಬ ಚಾಲ್ತಿಯಲ್ಲಿದೆ. ಇದೇ ಬಾಲ್ಟಿ ಅಂತಾಗಿ ಹಿಂದಿಯಲ್ಲಿದೆ, ಬಂಗಾಳಿಯಲ್ಲಿದೆ, ಪಂಜಾಬಿಯಲ್ಲಿದೆ, ಮರಾಠಿಯಲ್ಲಿದೆ, ತೆಲುಗಲ್ಲಿದೆ ಅಂತ ಬಾಲ್ಟಿ. ತಮಿಳ್ನವರು ಪಾಲ್ಟಿ ಅಂತ ಹೇಳ್ತಾರೆ ಅದನ್ನು. ಅದ್ರ ನೆನಪಿರ್ಲಿ ನಿಮಗೆ, ಇದು ನಮ್ಮ ದೇಶದ ಶಬ್ದ ಅಲ್ಲ ಅಂತ. ಈ ಬಾಲ್ದಿ ನಮ್ಮ ದೇಶದ್ದಲ್ಲ ಅದು ಅಂತ, ಅದು ಪೋರ್ಚುಗೀಸ್. ಅದು ಬಾಲ್ದೆ, ಬಾಲ್ದೆ ಪೋರ್ಚುಗೀಸ್ ಶಬ್ದ. ಅವ್ರ ಆಳ್ವಿಕೆ ಇತ್ತಲ್ಲ ಇಲ್ಲಿ, ಈ ಮುಖ್ಯವಾಗಿ ಈ ಸಮುದ್ರ ತೀರದ ಪ್ರದೇಶ ಪರಿಸರದಲ್ಲಿ ಅಂತ ಅವ್ರ ಆಳ್ವಿಕೆ ಇತ್ತಲ್ಲ, ಅಲ್ಲಿಂದ ಹರಡಿದೆ ಎಲ್ಲ ಕಡೆಗೂ. ಹೊರತು ಸಂಸ್ಕೃತ ಮೂಲದ ಅಥವಾ ನಮ್ಮ ಯಾವ್ದಾದ್ರು ಈ ಇಲ್ಲಿ ದೇಶ ಭಾಷೆಗಳ ಮೂಲದ ಶಬ್ದವೇ ಅಲ್ಲ ಅದು ಕೂಡ ಅಂತ, ಅಲ್ಲಿಂದ ಬಂದಿದೆ ಅದು ಅಂತ. ಬೆಂಕಿಯಿಂದ ಬಾಣಲೆಗೆ ಅಂದಾಗ ನಿಮಗೆ ಬಕೆಟ್ಗೆ ಕನ್ನಡ ಏನಂದ್ರೆ ಬಕೀಟು ಅಂತ ಹೇಳೋರಿದ್ದಾರೆ. ಅವ್ರು ನಮ್ಮವ್ರು ಭಾರಿ ಹುಷಾರಿ ಅದರಲ್ಲೆಲ್ಲ ಅಂತ. ಆ ಶಬ್ದವನ್ನ ಸ್ವಾಧೀನ ಮಾಡೋದ್ರಲ್ಲಿ, ನಮ್ದು ನಮ್ದೊಂದು ಮಾಡ್ಕೊಳ್ಳೋದ್ರಲ್ಲಿ ಅದಕ್ಕೆ ಒಂಚೂರು ಹೂ ಸೇರ್ಸು ಈ ಸೇರ್ಸು ನಮ್ದಾಗೋಯ್ತು ಆಮೇಲೆ ಅದು ಅಂತ. ಹಾಗೆ ಬಕೀಟು ಬಕೀಟು ಅಂತ ಹೇಳ್ತಾರೆ ಕೆಲವರು, ಬಕೆಟ್ಟು ಅಂತ ಹೇಳೋರು ಇದ್ದಾರೆ. ಅದನ್ನೇ ತಾವತ್ತು ಬಂದು ಕನ್ನಡ ಅದು ಅಂತ ಹಾಗೆ ಹೇಳೋದು ಉಂಟು ಅಂತ. ಹೋಗ್ಲಿ ಕನ್ನಡಕ್ಕೆ ಹೋಗೋಣ ಅಂದ್ರೆ ಅದ್ರ ಬದಲಿಗೆ ಕನ್ನಡ ಶಬ್ದ ಅಂತ ಏನಿದೆ ಅದು ಕೂಡ ಮೂಲ ಕನ್ನಡ ಅಲ್ಲ, ಯಾವುದೇ ಭಾರತೀಯ ಭಾಷೆ ಮೂಲದಲ್ಲ ಅದು, ಪೋರ್ಚುಗೀಸ್ ಮೂಲದ್ದು ಅಂತ. ನೀವು ಕೃತ್ರಿಮ ಬುದ್ಧಿ ಬುದ್ಧಿಮತ್ತೆಯನ್ನು ಕೇಳಿ ಅದು ಹೇಳ್ತದೆ ಇದು ಪೋರ್ಚುಗೀಸ್ ಶಬ್ದ ಇದು ಅಂತ. ಕೃತ್ರಿಮ ಬುದ್ಧಿಮತ್ತೆಗೆ ಕೇಳಿದ್ರೆ ಬಕೆಟ್ಗೆ ಕನ್ನಡ ಶಬ್ದ ಯಾವುದು ಕೇಳಿದ್ರೆ ಕನ್ನಡದಲ್ಲೂ BUCKET ಅಂತಲೇ ಬಳಸ್ತಾರೆ ಅಂತ ಹೇಳ್ತದೆ ಅದು ಕನ್ನಡ ಭಾಷೆಯಲ್ಲಿಯೂ. ಮತ್ತೆ ತಪ್ಪು ತಪ್ಪು ಶಬ್ದಗಳನ್ನು ಕೊಡ್ತದೆ, ಅಸಂಬದ್ಧ ಶಬ್ದಗಳನ್ನು ಕೊಡ್ತದೆ, ಅದು ಸರಿಯಾದ ಶಬ್ದಗಳನ್ನು ಕೊಡೋದಿಲ್ಲ ಅಂತ. ಯಾಕೆಂದ್ರೆ ಅದೇನು ಕೊಡಬೇಕು, ಅದು ಕೃತ್ರಿಮ ಬುದ್ಧಿ ಬುದ್ಧಿವಂತೆ ಅದು. ನಮ್ದು ಏನಿದೆಯೋ ನಮ್ಮ ಬುದ್ಧಿ ಹೇಗಿದೆಯೋ ಅದೇ ಇರೋದು ಅದು ಅಂತ. ಅದಕ್ಕಿಂತ ಆಚೆಗೆ ಎಲ್ಲಿ ವ್ಯಾಪ್ತಿ ಇದೆ ಅದಕ್ಕೆ ಅಂತ. ಹಾಗಾಗಿ ಈ ಶಬ್ದಗಳ ಮೂಲ ನಮ್ಮ ಶಬ್ದಗಳಲ್ಲ ಅಂತ. ಇನ್ನು ನಮ್ಮ ಶಬ್ದಗಳು ಯಾವುದು ಅಂದರೆ ಹತ್ತಿರ ಇರೋ ಶಬ್ದಗಳು ಸ್ವಲ್ಪ, ಯಾಕೆಂದ್ರೆ ಅದೇ ರೀತಿಯ ಪಾತ್ರೆ ನಮ್ಮಲ್ಲಿ ಇತ್ತು ಅಂತ ಹೇಳಕ್ ಸಾಧ್ಯ ಇಲ್ಲ. ಒಂಚೂರು ಆಚೆ ಈಚೆ ಇರ್ಬೋದು. ನೀರಿನ ಪಾತ್ರೆ ಅಂತ ಅನ್ಕೊಳ್ಳಿ ನೀವು, ಆ ಕಡೆ ಈ ಕಡೆ ತಗೊಂಡು ಹೋಗಿ ಬರೋಂಥದ್ದು ಅಂತ ತಗೊಂಡ್ರೆ ಅದಕ್ಕೆ ಬೇರೆ ಶಬ್ದಗಳಿದಾವೆ. ಅದಕ್ಕೆ ಬೇರೆ ಶಬ್ದ ಸಂಸ್ಕೃತದಲ್ಲಿ ದ್ರೋಣಿ ಅಂತ ಇರೋದು. ದ್ರೋಣಿ ನೀರು ತುಂಬುವಂಥದ್ದು. ಹೀಗಿದ್ರೆ ಅದೇ ದೋಣಿ ಅಂತಾಗಿದೆಯಲ್ಲ, ದ್ರೋಣಿ ಅನ್ನೋ ಶಬ್ದ ದೋಣಿ ಅಂತಾಗಿರುವಂಥದ್ದು ಕನ್ನಡದಲ್ಲಿ ಅಂತಂದ್ರೆ ಈ ಪಾತ್ರೆ ತರಹ ಯಾವುದಿದೆ ನೀರು ತುಂಬಕ್ಕೆ ಬರುವಂಥದ್ದು ಅದೆಲ್ಲ ದ್ರೋಣಿ ಅಂತ ಕರ್ಸ್ ಕರ್ಸ್ಕೊಳ್ಳಲ್ಪಡ್ತದೆ ಅಂತ. ಬಾಯಿ ಅಗಲ ಇರಬೇಕು ಅದಕ್ಕೆ ದ್ರೋಣಿ ಅಂತ ಆಗಬೇಕಾದ್ರೆ. ದೊನ್ನೆ ಅನ್ನೋ ಶಬ್ದ ಇದೆ ನೋಡಿ, ದ್ರೋಣ ಶಬ್ದ ಅಂತ ಬಂದಿರುವಂಥದ್ದು. ದ್ರೋಣ, ದ್ರೋಣಿ ಶಬ್ದದಿಂದಲೇ ಆ ದ್ರೋಣರಿಗೆ ಆ ಹೆಸರು ಬರೋದು ಕಾರಣವೂ ಅದೇ. ದ್ರೋ ಆ ದ್ರೋಣದಲ್ಲಿ ಹುಟ್ಟಿದವರು ಅವರು.
ದೊನ್ನೆಯಲ್ಲಿ ಹುಟ್ಟಿದವರು ಅವರು, ಅದರಿಂದ ಆ ಶಬ್ದ ಬಂದಿರುವಂಥದ್ದು. ಬಾಯಿ ಅಗಲ ಇರಬೇಕು ಅಂತ. ಈ ಬಕೆಟ್ಟಿನ ಬಾಯಿ ಅಗಲ ಇರೋದ್ರಿಂದ ಅದಕ್ಕೆ ಆ ಶಬ್ದ ಸಲ್ತದೆ ಅಂತ, ದ್ರೋಣಿ ಅನ್ನೋ ಶಬ್ದ ಸಲ್ತದೆ ಅಂತ. ಮತ್ತು ಅದು ಯಾವುದಕ್ಕೆ ಬಳಸ್ತಾ ಇದ್ದು ಆ ವಸ್ತುಗಳು ಯಾವುದು ಇಲ್ಲ ಈಗ. ಹಾಗಾಗಿ ಇದಕ್ಕೆ ನಾವು ಅದನ್ನು ಧಾರಾಳ ಬಳಸ್ಬೋದು ಅಂತ. ಬಾನಿ ಅಂತ ಒಂದು ಶಬ್ದ ಕನ್ನಡದಲ್ಲಿದೆ. ಬಾನಿ ಬಾನಿ ಅಂತ ಬಚ್ಚಲ ಮನೇಲಿ ಇರ್ತಾ ಇತ್ತು ಮೊದಲು, ಅದು ಮಣ್ಣಿಂದ ಇರ್ತಾ ಇತ್ತು. ಈಗೆಲ್ಲ ಇಲ್ಲ ಅದು, ಅದಕ್ಕೆಲ್ಲ ಆ ಶಬ್ದ ಶಬ್ದವೂ ಇಲ್ಲ, ವಸ್ತುವೂ ಇಲ್ಲ, ಹಾಗಾಗಿದೆ. ಅದ್ರ ನೀರಿನ ಪಾತ್ರೆ ಆಗಿದ್ರಿಂದ ಆ ಶಬ್ದನ ಬಳಸ್ಬೋದು ಅಂತ. ಹೇಗೂ ಆ ಬಾನಿಗಳಿಲ್ಲ ಇವತ್ತು ಬಚ್ಚಲ ಮನೆಯಲ್ಲಿ. ಇದೇ ಆ ಜಾ ಆ ಸ್ಥಾನದಲ್ಲಿ ಇದೇ ಇದೆ. ಈ ಬಕೆಟ್ಟೆ ಬಾನಿ ಸ್ಥಾನದಲ್ಲಿ ಬಂದು ಕೂತಿರೋದ್ರಿಂದ ಬಾನಿ ಅಂತ ಕರಿಬೋದು, ಏನು ತೊಂದರೆ ಇಲ್ಲ ಅಂತ. ಹಾಗೆ ದ್ರೋಣಿ ಮತ್ತು ಬಾನಿ ಬಕೆಟಿಗಿಂತ ಸ್ವಲ್ಪ ಸುಲಭನೇ ಇದೆ ಅದು. ಹಾಗಾಗಿ ಇಂಥ ಪದಗಳನ್ನ ನಾವು ಬಳಸ್ಬೋದು ಎಂಬುದಾಗಿ ನಾವು ಅಪೇಕ್ಷೆ ಪಡುವಂಥದ್ದು ಅಂತ. ಸ್ವಲ್ಪ ದೊಡ್ಡದಾದ ದಳ್ಳೆ ಅಂತ ಹೇಳ್ತಾರೆ, ಈ ಕಡೆಗಿದೆ ಆ ಶಬ್ದ ಅದು. ಇನ್ನು ಚೂರು ದೊಡ್ಡದಿದ್ರೆ ಸ್ವಲ್ಪ ಹೀಗಿರ್ಬೇಕು, ಅದು ದೊಡ್ಡದಿರ್ಬೇಕು. ದಳ್ಳೆ ದಳ್ಳೆ ಅನ್ನೋ ಶಬ್ದದಲ್ಲಿ ಅದನ್ನು ಕರೆಯೋದು ಉಂಟು ಅಂತ. ಹೀಗೆ ಇಂಥ ಶಬ್ದಗಳನ್ನ ಬಳಸಿ ಇಲ್ಲದವರು ಹುಟ್ಟು ಹಾಕಿ ಬೇಕಾದ್ರೆ, ಆದರೆ ಎರವಲು ಶಬ್ದ, ಯಾರದೋ ಶಬ್ದ ಅದನ್ನ ಆಡ್ತಾ ಕೂತ್ಕೋಬೇಡಿ.